ಅದು ಬಿಸಿಲನಾಡು ಅಂತಾನೆ ಕರೆಸಿಕೊಳ್ಳೋ ಜಿಲ್ಲೆ. ಅದೇ ಜಿಲ್ಲೆಯಲ್ಲಿ ಬೇಸಿಗೆ ಆರಂಭಕ್ಕೂ ಮುನ್ನವೇ ಕುಡಿಯುವ ನೀರಿಗೆ ತತ್ವಾರ ಶುರುವಾಗಿದೆ. ಅಲ್ಲಿನ ಜನ ಭೂಮಿಯಾಗೆದು ನೀರನ್ನ ತುಂಬಿಕೊಂಡು ದಾಹ ನೀಗಿಸಿಕೊಳ್ಳುತ್ತಿದ್ದಾರೆ. ಒಂದೊಂದು ದೃಶ್ಯವೂ ಬೆಚ್ಚಿ ಬೀಳುವಂತಿದೆ.
ನಲ್ಲಿ ನೀರು ಬರ್ತಾವ್ರಿ, 5 ದಿನಕ್ಕೆ ಒಂದ್ಸರಿ ಬರ್ತಾವೆ. 5 ದಿನಕ್ಕೆ ಒಂದ್ಸರಿ ಬಂದ್ರೆ 4 ದಿನ ತೊಂದರೆ ಬೀಳ್ಬೇಕು ನಾವು.
ಎಲ್ಲಿ ಎಲ್ಲಿ ನೀರು ಇರ್ತಾವೆ ಅಲ್ಲಿಗೆ ಹೋಗಿ ಬೈಕ್ಗಳಿಗೆ ಪೆಟ್ರೋಲ್ ಹಾಕ್ಕೊಂಡು ಅಲ್ಲಿದ್ದ ನೀರು ತರೋಷ್ಟು ಪರಿಸ್ಥಿತಿ ನಮಗೆ ಬಂದಿದೆ ಇಲ್ಲಿ.
ಹಾಹಾಕಾರ, ಹನಿ ನೀರಿಗೂ ಹಾಹಾಕಾರ. ಬೇಸಿಗೆ ಆರಂಭಕ್ಕೂ ಮುನ್ನವೇ Raichur ಲ್ಲಿ ತಲೆದೋರಿರುವ ಜಲಭವಣೆ ಇದು. ಮಾನ್ವಿ ಪಟ್ಟಣದ 4-5 ವಾರ್ಡ್ಗಳ ಜನರು ನೀರಿಗಾಗಿ ಪರದಾಡ್ತಾ ಇದ್ದು, ಕೆರೆ ಪಕ್ಕದ ಜಾಗದಲ್ಲಿ ಭೂಮಿ ತೆಗೆದು ನೀರು ಸಂಗ್ರಹ ಮಾಡ್ತಿದ್ದಾರೆ. ಕಿಲೋಮೀಟರ್ ಗಟ್ಟಲೆ ನಡೆದು ನೀರಿನ ಭವಣೆ ನೀಗಿಸಿಕೊಳ್ತಿದ್ದಾರೆ.
ಈ ಮಾನ್ವಿ ಪಟ್ಟಣದ ನಿವಾಸಿಗಳ ಪರಿಸ್ಥಿತಿ ಯಾವ ರೀತಿ ಇದೆ ಅಂದ್ರೆ, ಈ ಕೆರೆ ಪಕ್ಕದಲ್ಲಿರ್ತಕ್ಕಂಥ ಒಂದು ಪ್ರದೇಶಗಳೇನಿರ್ತವ ಅಲ್ಲಿ ಹೋಗಿ ಬಸಿ ನೀರು ಬರುತ್ತೆ ಅಂತ ಹೇಳಿ ತಾವೇ ಭೂಮಿಯನ್ನು ಅಗೆದು ನೀರು ತುಂಬುವಂತ ಪರಿಸ್ಥಿತಿ ಇದೆ. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಕೆರೆ ಪಕ್ಕದ ಸ್ಥಳ ಏನಿರ್ತದೆ ಆ ಸುತ್ತಮುತ್ತಲು ಕೂಡ ಎಲ್ಲೊಂದ್ ಕಡೆ ನಾವು ಸಿನಿಮಾಗಳಲ್ಲಿ ಏನ್ ನೋಡಿರ್ತೀವಿ, ನೀರಿಗೆ ಹಾಹಾಕಾರ ಇರುವಂತ ಪ್ರದೇಶಗಳಲ್ಲಿ ಯಾವ ರೀತಿ ನೀರನ್ನ ಭೂಮಿ ಅಗೆದು ಬರ್ತಕ್ಕಂಥ ನೀರನ್ನ ಏನು ತುಂಬಿಕೊಂಡು ಹೋಗ್ತಾ ಇದ್ದಾರೆ, ಆ ನೀರನ್ನ ಅವರು ಏನು ಕುಡಿಲಿಕ್ಕೆ ತೆಗೆದುಕೊಂಡು ಹೋಗುವಂಥದ್ದು ದೃಶ್ಯದಲ್ಲಿ ನೋಡ್ತಾ ಇದೀವಿ. ಈ ಒಂದು ಸ್ಥಳ ಕೂಡ ಕೆರೆ ಪಕ್ಕದಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಬಸಿ ನೀರು ಬರ್ತಂದ್ರೆ ಈ ಕೆರೆಯ ಅಂತರ್ಜಲ ಇಲ್ಲಿ ಬರುತ್ತೆ ಅನ್ನುವಂಥ ಕಾರಣಕ್ಕಾಗಿ ಇಲ್ಲಿ ಖುದ್ದು ಮಾನ್ವಿ ಪಟ್ಟಣದ ವಾರ್ಡ್ ನಂಬರ್ 18 ಮತ್ತು 4-5 ವಾರ್ಡ್ಗಳ ನಿವಾಸಿಗಳು ತಾವೇ ಸ್ವಂತ ಖರ್ಚು ಮಾಡಿ ಈ ಒಂದು ಜಾಗವನ್ನು ಅಗದಿರುವಂಥದ್ದು, ಅಗದು ಇಲ್ಲಿರುವಂಥ ನೀರನ್ನ ತಂಬಿಗೆ ಮೂಲಕ ಆ ನೀರನ್ನ ತುಂಬಿಕೊಳ್ಳುವಂತ ಕೆಲಸ ಮಾಡ್ತಿದ್ರೆ.
ಮಾನ್ವಿ ಪಟ್ಟಣದ ಹಲವು ವಾರ್ಡ್ಗಳಲ್ಲಿ 5 ದಿನಕ್ಕೊಮ್ಮೆ ಮಾತ್ರ ನೀರು ಬಿಡ್ತಾರೆ. ಒಮ್ಮೆ ಬಿಡುವ ನೀರು ಒಂದು ದಿನಕ್ಕೆ ಖಾಲಿಯಾಗುತ್ತೆ. ಹೀಗಾಗಿ ಜನರು ಕೆರೆ ಪಕ್ಕದಲ್ಲೇ ಗುಂಡಿ ತೆಗೆದು ನೀರು ಬಸಿತಾ ಇದ್ದಾರೆ. ಬೆಳಗಿನ ಪೇಟೆ, ಚಂಬಲದೊಡ್ಡಿ, ದೊಡ್ಡ ಕಟಕರ ಓಣಿ ಸೇರಿದಂತೆ 4-5 ವಾರ್ಡ್ಗಳ ಜನ ನೀರಿಗಾಗಿ ಪರದಾಡ್ತಾ ಇದ್ದಾರೆ.
ಯುವಕರೆಲ್ಲ ಸಂಘಗಳು ಕೂಡ್ಕೊಂಡು ನಾವೇ ತೆಗೆಸ್ಕೊಂಡು ನಮ್ಮ ಅಮೌಂಟ್ ನಾವೇ ಹಾಕ್ಯಂದು ನಾವೇ ನಂಡೆ JCB ಕರ್ಕೊಂಬಂದು ತೆಗೆಸಿ ಅವ್ರ ಏನೈತೆ ಡೀಸೆಲ್ಗೆ ಅವ್ರಿಗೆ ಬಾಡಿಗೆ ಎಲ್ಲ ಕೊಟ್ಟು ಈ ಚಲಿಮಗಳು ತೋರ್ಸಕತ್ತೀವಿ. ಅಲ್ಲಿ ನೀರು ಬರ್ತಾವ್ರಿ, 5 ದಿನಕ್ಕೆ ಒಂದ್ಸರಿ ಬರ್ತಾವೆ. 5 ದಿನಕ್ಕೆ ಒಂದ್ಸರಿ ಬಂದ್ರೆ 4 ದಿನ ತೊಂದರೆ ಬೀಳ್ಬೇಕು ನಾವು.
ಮಾನ್ವಿ ಜನ ನೀರಿಗಾಗಿ ಇಷ್ಟೆಲ್ಲ ಪರದಾಡ್ತಾ ಇದ್ರು ಜನಪ್ರತಿನಿಧಿಗಳಾಗ್ಲಿ ಪುರಸಭೆ ಅಧಿಕಾರಿಗಳಾಗ್ಲಿ ಇತ್ತ ಗಮನ ಹರಿಸ್ತಿಲ್ಲ. ಯಾರೊಬ್ಬರೂ ಇಲ್ಲಿನ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ.
ಮತ್ತು ಬೆಳಗಿನ ಪೇಟೆ ಬರ್ತದೆ ಸರ್, ಮತ್ತು ಕಟಗರೋಣಿ ಬರ್ತದೆ, ಆದಾಪುರ ಪೇಟೆ ಬರ್ತದೆ. ಸುಮಾರು ಒಂದು 5-6 ವಾರ್ಡಿಗೆ ನೀರು ಇಲ್ಲಿದ್ದೇ ತಗೊಂಡು ಹೋಗ್ತಿದ್ರು. ಇವಾಗ 2 ವರ್ಷ ಆಯಿತು ಮಳೆ ಇಲ್ಲ, ನೀರಿನ ಸಮಸ್ಯೆ ಭಾಳ ಆಗ್ಯದ. ಏನಾನ ಹೇಳಿದ್ರು ಗಮನಕ್ಕೆ ತಗೊಳವಲ್ರು ಜಾಸ್ತಿ.
ಏನೇ ಹೇಳಿ ಬೇಸಿಗೆಗೂ ಮುನ್ನವೇ ಇಂತಹ ದುಸ್ಥಿತಿ ಎದುರಾಗಿದೆ. ಪರಿಸ್ಥಿತಿ ವಿಕೋಪಕ್ಕೆ ತಲುಪುವ ಮೊದಲು ಅಧಿಕಾರಿಗಳು ನೀರಿನ ಸಮಸ್ಯೆಗೆ ಪರಿಹಾರ ಕೊಡಿಸಬೇಕಾಗಿದೆ. ಭೀಮೇಶ್ ಪೂಜಾರ್, TV9, Raichur.